ಇವತ್ತಿನ ದಿವಸ ಮುಗಳನಾಗವಿ ಮಹಾಮಠದಲ್ಲಿ ಶ್ರೀಮಠದ 15ನೇ ಪೀಠಾಧಿಪತಿಗಳಾದಂಥ ಪರಮ ಪೂಜ್ಯ ಶ್ರೀ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಅಪ್ಪಾಜಿಯವರ 47ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿವಸ ಏನಪ್ಪ ಅಂತಂದರೆ ಅಪ್ಪಾಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಹಲವಾರು ಆರೋಗ್ಯ ಚಿಕಿತ್ಸಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದರಲ್ಲಿ ವಿಶೇಷವಾಗಿ ಯುನೈಟೆಡ್ ಆಸ್ಪತ್ರೆ ಹಾಗೂ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆ ಹಾಗೂ ಎಸ್ ನಿಜಲಿಂಗಪ್ಪ ದಂತ ಮಹಾವಿದ್ಯಾಲಯ ಆಸ್ಪತ್ರೆಯವರ ಮೂರು ಆಸ್ಪತ್ರೆಯ ಸಹಯೋಗದಲ್ಲಿ ಇವತ್ತೇನಪ್ಪ ಅಂತಂದ್ರೆ ಆರೋಗ್ಯ ಶಿಬಿರವಾಗಿ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಪ್ರತಿ ವರ್ಷ ಜನರ ಮನಸ್ಸಿನಲ್ಲಿ ಏನಪ್ಪ ಅಂತಂದ್ರೆ ಅಪ್ಪಾಜಿಯವರ ಬರ್ತಡೇ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದ್ರೆ ಅಪ್ಪಾಜಿಯವರು ಏನು ತಿಳ್ಕೊಂಡ್ರಪ್ಪ ಅಂದ್ರೆ ಆ ಒಂದು ಬರ್ತಡೇ ಅಂದಲ್ಲ, ಇದು ಒಂದು ಆರೋಗ್ಯ ದಿನ ಅಂತ ಮಾರ್ಪಾಡು ಮಾಡ್ಬೇಕಂತೇಳಿ ಅವರು ಸಾಕಷ್ಟು ಸಾರಿ ಕೇಳಿಕೊಂಡಿದ್ದರು. ಅದಕ್ಕೆ ಇವತ್ತು ದಿವಸ ಅಪ್ಪಾಜಿಯವ್ರ ದೃಷ್ಟಿಯಲ್ಲಿ ಹೆಲ್ತ್ ಡೇ ಅಂತೇಳಿ ನಾವು ಮಾರ್ಪಾಡು ಮಾಡಿ ಇವತ್ತು ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಕಡು ಬಡವರಂಥ ಗ್ರಾಮೀಣ ಪ್ರದೇಶ ಎಲ್ಲರಿಗೂ ಕೂಡ ಈ ಒಂದು ವೈದ್ಯಕೀಯ ಚಿಕಿತ್ಸೆ ನೀಡ್ತಾ ಇದ್ದೀವಿ. ಜೊತೆಗೆ ಏನಪ್ಪ ಅಂತಂದ್ರೆ ಶ್ರೀಮಠದಿಂದ ಪ್ರತಿ ವರ್ಷ ಕೊಡಮಾಡುವ ಒಂದು ಪ್ರಶಸ್ತಿ ಕೂಡ ಇವತ್ತು ಸಾಯಂಕಾಲ ನೀಡ್ತಾ ಇದ್ದೀವಿ. ಅದೇನಪ್ಪ ಅಂತಂದರೆ ಮುಗುಳ್ನಗೆ ಮಂದಾರ ಅಂತಕ್ಕಂಥ ಈ ಒಂದು ಶ್ರೀಮಠದ ಪ್ರಶಸ್ತಿ ಪ್ರತಿ ವರ್ಷ ಒಬ್ಬರನ್ನು ಮಾತ್ರ ಆಯ್ಕೆ ಮಾಡಲಾಗ್ತಿತ್ತು. ಈ ವರ್ಷ ಎರಡು ಜನರನ್ನು ನಾವು ಆಯ್ಕೆ ಮಾಡಿದ್ದೀವಿ. ಒಬ್ಬರು ಏನಪ್ಪ ಅಂತಂದ್ರೆ ಖ್ಯಾತ ಚಿತ್ರನಟ ಹಾಗೂ ನಟ ನಿರ್ದೇಶಕರಾದಂಥ ಎಸ್ ನಾರಾಯಣ ಸರ್ ಅವರಿಗೆ, ಹಾಗೂ ಇನ್ನೊಬ್ಬರು ನಮ್ಮ ಬೀದರ್ನ ಕುಮಾರಿ ಶಿವಾನಿ ಶಿವಸ್ವಾಮಿ ಅಂತೇಳಿ ಅಂಥ ಒಂದು ಸಣ್ಣ ಹುಡುಗಿ ಕೂಡ ನಾವು ಈ ಒಂದು ಕಾರ್ಯಕ್ರಮ ಆಹ್ವಾನಿಸಿ ಅವರನ್ನು ಈ ಒಂದು ಶ್ರೀಮಠದ ಪರವಾಗಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸ್ತಿದ್ದೇವೆ. ಆದ ಕಾರಣ ಸಾಯಂಕಾಲ 6 ಗಂಟೆಯಿಂದ ಈ ಒಂದು ಶ್ರೀಮಠದಲ್ಲಿ ಗುರುವಂದನಾ ಕಾರ್ಯಕ್ರಮ ಆ ಒಂದು ವೇದಿಕೆ ಮುಖಾಂತರ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಆದ ಕಾರಣ ಸಕಲ ಸದ್ಭಕ್ತರು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಆಗಮಿಸಿ ಆ ಅಪ್ಪಾಜಿಯವರ ದರ್ಶನಾಶೀರ್ವಾದ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.